ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ಹಳ್ಳಿ ಸ್ಟೈಲ್ ಆಗಿರುವಂತಹ ಚಿಕನ್ ಸಾರು ಹಾಗೂ ಮುದ್ದೆ ಹಾಗೂ ಚಪಾತಿ ಮಾಡಿದ್ದೀವಿ. ಸೊ ಇದನ್ನು ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಬರೋಣ. ಸೊ ಈಗ ಮಾಡೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲಿಗೆ ಇಲ್ಲಿ ನಾವು ಒಂದು ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ ನಂತರ ನಾವಿಲ್ಲಿ 1 kg ಚಿಕನ್ನ ತೊಗೊಂಡಿದ್ದೀವಿ. ಸೊ ಆ 1 kg ಚಿಕನ್ನ ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೋಡ್ತಿರ್ಬೋದಲ್ವ, ಈಗ ಮಿಕ್ಸ್ ಮಾಡ್ತಿದ್ದೀವಿ. ಸೊ ಅದು ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಈಗ ಅದಕ್ಕೆ ನಾವು ಸ್ವಲ್ಪ ಅರಿಶಿನ ಹಾಕೋಬೇಕು ಹಾಗೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕು. ಅರಿಶಿನ ಹಾಗೂ ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಅದನ್ನು ಕುದಿಯಲು ಬಿಡಿ. ಈಗ ಅರಿಶಿನ ಉಪ್ಪು ಹಾಕಿದ ನಂತರ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಈಗ ಅದು ಕುದಿಯೋಷ್ಟರಲ್ಲಿ ನಾವು ಈಗ ಚಿಕನ್ ಸಾಂಬಾರ್ಗೆ ಮಾಡಬೇಕಾಗಿರುವಂತಹ ಇದು ಮಸಾಲಾನ ಮಾಡ್ಕೊಂಬರೋಣ ಬನ್ನಿ. ಸೊ ಈಗ ನೋಡಿ, ಇದನ್ನು ಈ ಥರ ಆಗಿದೆ. ಈಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಿ. ಸೊ ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಟೊಮ್ಯಾಟೊ ಹಾಗೂ ಕೊಬ್ಬರಿನ ಹಾಕೋತಿದ್ದೀವಿ. ಒಂದು 2 ಇಡೀ ಕೊಬ್ಬರಿನ ಹಾಕಿದ್ದೀವಿ ಹಾಗೂ ಒಂದು 5ರಿಂದ 6 ಸ್ವಲ್ಪ ದೊಡ್ಡ ಸೈಜ್ ಟೊಮ್ಯಾಟೊನ ತಗೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಳ್ಳಿ. ಸೊ ಇದನ್ನು ರುಬ್ಕೊಂಡಷ್ಟೊತ್ತಿಗೆ ಇಲ್ಲಿ ಅದು ಅರಿಶಿನ ಉಪ್ಪು ಹಾಕಿ ಇಟ್ಟಿದ್ವಲ್ವ, ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಅಲ್ವಾ ಚಿಕನ್. ಸೊ ಈಗ ಮಿಕ್ಸ್ ಮಾಡ್ತಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಅದು ಬೆನೆಯಲು ಬಿಡಿ. ಹಾಗೂ ಸ್ವಲ್ಪ ಇದಕ್ಕೆ ನಾವಿಲ್ಲಿ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀವಿ. ಈರುಳ್ಳಿನ ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೆನೆಯಲು ಬಿಡಿ. ಸೊ ಈಗ ಇದು ಬೆನೆಯೋಷ್ಟೊತ್ತಿಗೆ ಇನ್ನೊಂದು ಮಸಾಲ ಬೇಕಾಗುತ್ತೆ ಈ ಸಾಂಬಾರು ಮಾಡಲಿಕ್ಕೆ, ಅದನ್ನು ಕೂಡ ಮಾಡ್ಕೊಂಬರೋಣ. ಸೊ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಶುಂಠಿ, ಈಗ ಲವಂಗ ಹಾಗೂ ಮೆಣಸು ಹಾಗೂ ಸ್ವಲ್ಪ ಚಕ್ಕೆ ಹಾಗೂ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸಿಯಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಆಗಲೇ ಅದೆಲ್ಲ ಬೆನೆಯೋದಕ್ಕೆ ಇಟ್ಟಿದ್ವಲ್ವ, ಅರಿಶಿನ ಉಪ್ಪು ಹಾಕಿ ಅದೀಗ ಚೆನ್ನಾಗಿ ಬೆಂದಿದೆ. ಸೊ ಈಗ ಟೊಮ್ಯಾಟೊ ಮತ್ತು ಕೊಬ್ಬರಿನ ಮಿಕ್ಸಿಯಾಗಿ ಹಾಕಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದನ್ನು ಹಾಕಿದ ನಂತರ ಸ್ವಲ್ಪ ಖಾರ ಪುಡಿನ ಕೂಡ ಹಾಕೋಬೇಕು. ಸೊ ನಾವಿಲ್ಲಿ 4 ಸ್ಪೂನ್ ಖಾರ ಪುಡಿನ ಹಾಕಿದ್ದೀವಿ. ನಮ್ಮದು ಸ್ವಲ್ಪ ಖಾರ ಜಾಸ್ತಿನೇ ಇದೆ, ಆದರೂ 4 ಸ್ಪೂನ್ ಹಾಕಿದ್ದೀವಿ. ನಿಮ್ಮ ಮನೆಯಲ್ಲಿ ಖಾರ ಪುಡಿ ಹೇಗಿದೆ ನೋಡಿಕೊಂಡು ಅಷ್ಟು ಹಾಕೋಬೋದು. ಹಾಗೂ ನೀವು ಯಾವ ಥರ ಖಾರ ತಿಂತೀರಾ ಅಂತ ನೋಡಿ ಹಾಕ್ಕೊಳ್ಳಿ. ಸೊ ಈಗ ಖಾರ ಪುಡಿನೂ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ.
ಅದಕ್ಕೆ ಈಗ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಡಿ. ಅದು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದೀಲಿ. ಸೊ ಈಗ ನೋಡ್ತಿರ್ಬೋದಲ್ವ, ಚೆನ್ನಾಗಿ ಕುದ್ದಿದೆ. ಈಗ ಅದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ ಟೊಮ್ಯಾಟೊ ಹಾಗೂ ಕೊಬ್ಬರಿದು. ಸೊ ಈಗ ನಾವು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಆಗಲೇ ಕೊತ್ತಂಬರಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಗ್ರೀನ್ ಕಲರ್ ಆಗಿರುವಂಥ ಒಂದು ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ವಲ್ವ, ಅದಕ್ಕೆ ಸ್ವಲ್ಪ ನೀರನ್ನ ಕೂಡ ಹಾಕ್ಕೊಂಡು ನೀರು ಹಾಕ್ಕೊತಿದ್ದೀವಿ. ಸೊ ನಿಮ್ಮ ಮನೇಲಿ ಸಾಂಬಾರು ಎಷ್ಟು ಬೇಕು ಅಂತ ನೋಡಿಕೊಂಡು ಆ ಪ್ರಮಾಣದಲ್ಲಿ ನೀವು ನೀರು ಹಾಕ್ಕೊಂಡು ಕುದಿಸ್ಕೋಬೋದು. ಆ ಮಸಾಲೆ ಮತ್ತು ನೀರನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೂ ಅದನ್ನು ಕೂಡ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷದಷ್ಟು ಕುದಿಯೋದಕ್ಕೆ ಬಿಡಿ. ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡಿರಬೇಕು. ಸೊ ಈಗ ನೋಡ್ತಿರ್ಬೋದು ಎಣ್ಣೆ ಬಿಟ್ಕೊಳ್ತಾ ಇದೆ ಅಲ್ವಾ. ಸೊ ನಮ್ಮ ಒಂದು ಚಿಕನ್ ಸಾಂಬಾರು ಇನ್ನೇನು ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಈಗ ನೋಡ್ತಿರ್ಬೋದಲ್ವ, ನಮ್ಮ ಒಂದು ಚಿಕನ್ ಸಾಂಬಾರು ರೆಡಿ ಆಗಿದೆ. ನೋಡ್ತಿರ್ಬೋದು ಎಲ್ಲ ಚಿಕನ್ ಹೆಂಗೆ ಬೆಂದಿದೆ ಹಾಗೂ ಆಯಿಲ್ ಎಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ನಾವು ಇದಕ್ಕೆ ಮುದ್ದೆನ ಮಾಡ್ಕೊಂಡಿದ್ವಿ. ಸೊ ಮೊದಲಿಗೆ ಈಗ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನ ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಟಿದ್ವಿ. ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಈಗ ಕಲಿಸ್ಕೋತಾ ಇದ್ದೀವಿ. ನೋಡ್ತಿರ್ಬೋದು ಆ ನೀರನ್ನ ಆಗಲೇ ಈಗ ಗ್ಯಾಸ್ ಮೇಲೆ ಇಟ್ಕೊಂಡಿದ್ವಲ್ವ ಕುದಿಯೋದಕ್ಕೆ, ಅದು ಸ್ವಲ್ಪ ಕುದಿ ಬಂದ ನಂತರ ಈಗ ಈ ಒಂದು ರಾಗಿ ಹಿಟ್ಟಿನ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು 1ರಿಂದ 2 ನಿಮಿಷದಷ್ಟು ಹಾಗೆ ಕುದಿಯೋದಕ್ಕೆ ಬಿಡಿ. ಈಗ ನೋಡ್ತಿರ್ಬೋದು 1ರಿಂದ 2 ನಿಮಿಷ ಆಗಿದೆ. ಈಗ ಈ ಒಂದು ಸ್ವಲ್ಪ ಗಟ್ಟಿಯಾಗಿರುವಂಥ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ, ಇನ್ನೂ ಕುದಿಬೇಕದು. ಸೊ ಈಗ ನೋಡ್ತಿರ್ಬೋದಲ್ವ, ಈ ರೀತಿ ಆಗ್ತಾ ಇದೆ. ಇದು ಇನ್ನೊಂದು 2 ನಿಮಿಷ ಆದ ನಂತರ ತೋರಿಸ್ತಿರೋದು. ಸೊ ನೋಡ್ತಿರ್ಬೋದಲ್ವ, ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇಷ್ಟು ಬಂದರೆ ಸಾಕು. ಈಗ ನೋಡ್ತಿರ್ಬೋದು ಈ ಥರ ಬಂದರೆ ಸಾಕು. ಸೊ ಈಗ ಅದಕ್ಕೆ ನಾವೀಗ ರಾಗಿ ಹಿಟ್ಟನ್ನ ಹಾಕೋತಿದ್ದೀವಿ. ಸೊ ನೋಡ್ತಿರ್ಬೋದು ಈ ಒಂದು ಬಟ್ಲಲ್ಲಿ 2 ಬಟ್ಲು ರಾಗಿ ಹಿಟ್ಟನ್ನ ಹಾಕೋಬೇಕು. ನಾವಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೋತಿದ್ದೀವಿ, ಗಂಟು ಬರಬಾರ್ದು ಅಂತ. ಅದಕ್ಕೋಸ್ಕರ ಅಳತೆ ಹೇಳ್ತಿದ್ದೀನಿ, ಅದರಿಂದ 2 ಬಟ್ಲು ಹಾಕ್ಕೊಂಡ್ರೆ ಸಾಕು. ನಾವಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಂಟು ಬರಬಾರ್ದಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀವಿ. ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ ರಾಗಿ ಮುದ್ದೆ. ಸೊ ನೋಡ್ತಿರ್ಬೋದಲ್ವ, ಈಗ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಅದಕ್ಕೀಗ ನಾವು ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಆದ ನಂತರ ಈಗ ಅದಕ್ಕೆ ಹಸಿ ನೀರನ್ನ ತಗೊಂಡು ಸ್ವಲ್ಪ ಅದನ್ನು ನೀಟಾಗಿ ಮಿರ್ಚ್ಕೋಬೇಕು ರಾಗಿ ಮುದ್ದೆನ. ಅದು ನೋಡ್ತಿರ್ಬೋದು, ಈಗ ಇನ್ನೇನು ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಸೊ ಈಗ ಅದನ್ನು ಉಂಡೆ ಕಟ್ಟಿದ್ರೆ ನಮ್ಮ ಒಂದು ರಾಗಿ ಮುದ್ದೆ ರೆಡಿ ಆಗುತ್ತೆ. ನೋಡ್ತಿರ್ಬೋದು, ಈಗ ಉಂಡೆ ಕಟ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ರಾಗಿ ಮುದ್ದೆ. ನೋಡ್ಬೋದು, ಈಗ ರಾಗಿ ಮುದ್ದೆನೂ ರೆಡಿಯಾಗಿದೆ ಹಾಗೂ ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ. ಸೊ ಈ ಒಂದು ಹಳ್ಳಿ ಶೈಲಿಯ ರಾಗಿ ಮುದ್ದೆ, ಚಿಕನ್ ಸಾಂಬಾರ್ ಹಾಗೂ ನಾವು ಚಪಾತಿನೂ ಮಾಡಿದ್ವಿ. ಇದೆಲ್ಲದು ನಿಮಗೇನಾದರೂ ಇಷ್ಟ ಆಗಿದ್ರೆ ನೀವು ಕೂಡ ಮನೇಲಿ ಒಂದ್ಸಲ ಇದೇ ಮೆಥಡಲ್ಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಸೊ ಈಗ ನೋಡ್ತಿರ್ಬೋದು, ರಾಗಿ ಮುದ್ದೆ, ಚಪಾತಿ ಹಾಗೂ ಸಾಂಬಾರನ್ನು ಕೂಡ ಇಲ್ಲಿ ಹಾಕ್ತಿದ್ದೀನಿ. ಸೊ ಸಾಂಬಾರು ನೋಡ್ತಿರ್ಬೋದಲ್ಲ, ಚಿಕನ್ ಪೀಸೆಲ್ಲ ಎಷ್ಟು ಚೆನ್ನಾಗಿ ಮೆತ್ತಗೆ ಬೆಂದು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಸೊ ಈ ಥರ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೂ ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡ್ತಿರ್ಬೋದಲ್ವ, ನಮ್ಮ ಒಂದು ಈಗ ಹಳ್ಳಿ ಸ್ಟೈಲ್ ಆಗಿರುವಂತಹ ಚಪಾತಿ, ರಾಗಿ ಮುದ್ದೆ ಹಾಗೂ ಚಿಕನ್ ಸಾಂಬಾರಿಗೆ ರೆಡಿಯಾಗಿದೆ. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you in the next vlog. Until then, take care. Bye bye. Subscribe to my channel for more videos and recipes.